ನಮಸ್ಕಾರ. ಇದೊಂದು 3 ಎಕರೆ 15 ಗುಂಟೆ ಜಾಗ. ಇದು ಎರಡು ಪಾಣಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ಲಾಸ್ಟಲ್ಲಿ ಒಂದು ಬೇವಿನ ಮರ ಕಾಣ್ತಿದೆಯಲ್ಲ ಎಂಡು, ಅಲ್ಲಿವರೆಗೆ ಬರುತ್ತೆ ಇಲ್ಲಿ. ಆಮೇಲೆ ಇದೊಂದು ಖಾಲಿ ಬಿಟ್ಟಿದ್ದಾರೆ. ಇದು ಎರಡು ಎರಡು ಪ್ರಾಪರ್ಟಿ ಇದೆ, ಇಬ್ಬರದು ಸೇರಿ. ಒಬ್ರದ್ದು 1 ಎಕರೆ 5 ಗುಂಟೆ, ಇನ್ನೊಬ್ರದ್ದು 2 ಎಕರೆ 10 ಗುಂಟೆ. ಇವರು ಇಬ್ಬರು ಸೇರಿ ಜಾಯಿಂಟಾಗಿ ಮಾತುಕತೆ ಆಡಿ ಕೊಡ್ತಾರೆ ಸ್ನೇಹಿತರೆ. 3 ಎಕರೆ 15 ಗುಂಟೆ ಬರುತ್ತೆ. ಇದು ಕಮರ್ಷಿಯಲ್ ಆಗೋಂಥ ಜಾಗ ಸ್ನೇಹಿತರೆ. ಆಮೇಲೆ NHಗೆ ಒಂದು 200 ಮೀಟ್ರಲ್ಲಿ ಇರೋ ಅಂಥ ಜಾಗ ಇದು. ನೋಡಿ, ಹತ್ತಿ ಹಾಕಿದಾರಲ್ಲ ಫುಲ್ಲು, ಏನು ಆ ಬೇಲಿ ಇದೆಯಲ್ಲ ಅಲ್ಲಿವರೆಗೂ ಬರುತ್ತೆ. 3 ಎಕರೆ 15 ಗುಂಟೆ ಜಾಗ. ನಾಳೆ ದಿನ ಲೇಔಟ್ ಆದರೂ ಕೂಡ ಆಗ್ಬೋದು. ಟೌನ್ಗೂ ಕೂಡ ಹತ್ರ ಇದೆ. ನೋಡಿ, ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಇದೇ SH land ಸ್ನೇಹಿತರೆ. ನೋಡಿ, ಈ ಡಾಂಬರ್ ರಸ್ತೆ ಇದೆಯಲ್ಲ, ನೋಡಿ ಇಲ್ಲಿ ಈ ಡಾಂಬರ್ ರಸ್ತೆ ಇದೆಯಲ್ಲ, ಇದೇ SH land. NH ಇಲ್ಲಿಂದ ಒಂದು 200 ಮೀಟ್ರ್ ಅಂತರದಲ್ಲಿದೆ ಇದು. ಇಲ್ಲೆಲ್ಲ ಅಕ್ಕಪಕ್ಕ ಎಲ್ಲ ಫ್ಯಾಕ್ಟ್ರಿಗಳ ಒಂದು ಫ್ಯಾಕ್ಟ್ರಿಯವರು ಕೂಡ ಆ ಥರ ಇಲ್ಲಿ ಇಲ್ಲಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ಅಲ್ಲಿ ನೋಡಿ, ಇಲ್ಲಿ ಅಲ್ಲಿ ಕಾಣ್ತಾ ಎಲ್ಲ ಅದು ಕಳೆದ್ರೇ NH ಸ್ನೇಹಿತರೆ. ಇದು ನೋಡಿ, ಏನು ಬೇಲಿ ಕಾಣ್ತಾ ಇದೆ ಇಲ್ಲಿವರೆಗೆ. ಅಲ್ಲೊಂದು ಒಂದು ಇದು ಕಾಣ್ತಿದೆಯಲ್ಲ, ತಾರ್ಪಲ್ ಕುಣಿಸಿದಾರಲ್ಲ, ಆ ಲ್ಯಾಂಡು ಕೂಡ ಬರುತ್ತೆ. ಇದು 3 ಎಕರೆ 15 ಗುಂಟೆ ಸಿಗುತ್ತೆ ಸ್ನೇಹಿತರೆ. ಕಮರ್ಷಿಯಲ್ ಕೂಡ ಮಾಡ್ಬೋದು, ನಾಳೆ ದಿನ ಪೆಟ್ರೋಲ್ ಬಂಕ್ ಮಾಡ್ಬೋದು, ಅಥವಾ ಬ್ರಿಕ್ ಇಂಡಸ್ಟ್ರಿ ಮಾಡ್ಬೋದು, ಅಥವಾ ಲೇಔಟ್ ಮಾಡ್ಬೋದು, ಅಥವಾ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಯಾವ್ದನ್ನಾರು ಮಾಡ್ಬೋದು. ಜಾಗ ಮಾತ್ರ ಚೆನ್ನಾಗಿದೆ, ಎತ್ತರಾಗಿದೆ ಡಾಮರ್ ಟಾರ್ ರೋಡಿಂದ. 3 ಎಕರೆ 15 ಗುಂಟೆ. ನೋಡಿ, ಇದೇ SH land. ಡಾಂಬರ್ ರೋಡ್ ಅಟ್ಯಾಚ್ ಇದೆ. ಇಲ್ಲಿ ಏನು ವೆಹಿಕಲ್ ಹೋಗ್ತಾ ಇದೆಯಲ್ಲ, ಇಲ್ಲಿ ಟಾರ್ ಕಾಣ್ತಾ ಇದೆಯಲ್ಲ, ಇದೇ SH road ನೋಡಿ ಇದೆ. NHಗೆ ಬರೀ 200 ಮೀಟ್ರ್ ಅಂತರದಲ್ಲಿದೆ ಸ್ನೇಹಿತರೆ.